ಈ ಕೆತ್ತಿಕಲ್ ಭಾಗದಲ್ಲಿ ನ್ಯಾಷನಲ್ ಹೈವೇ ಅವರು ಮಾಡುವ ಕೆಲಸ ಎಲ್ಲ ಕಡೆ ಕಾಣ್ತಾ ಇದೆ ತಮಗೆ. ಶಿರೂರಲ್ಲಾಗಲಿ, ಬೈಂದೂರಲ್ಲಾಗಲಿ, ಇನ್ನು ಈಗ ನಡೀತಿರೋ ಬೆದ್ರ ಆ ಸೈಡಲ್ಲಾದರೂ ಇದೇ ಥರ ನಡೆಯುವುದು. ಯಾಕಂತ ಹೇಳಿದರೆ ಅವ್ರು ಮಾಡುವ ಕೆಲಸ ಏನಂತ ಹೇಳಿದರೆ, ಅವರು ಆಲ್ರೆಡಿ ಮಾಡೋ ದೊಡ್ಡ ಕಾಸ್ಟ್ ಇದೆ ಅಮೌಂಟನ್ನು ಪೆಂಡಿಂಗ್ ಇಟ್ಟು ಲೈಟಲ್ಲಿ. ಈಗ ನನ್ನ ಹತ್ರನೇ ಒಂದು ವಿಡಿಯೋ ಇದೆ, ಒಂದು 8 ಮಂತ್ ಮುಂಚೆ ನಾನು ಡಿಸೆಂಬರಲ್ಲಿ ಬಂದು ಇದೇ ಜಾಗ, ನನ್ನ ಹತ್ರ ವಿಡಿಯೋ ಇದೆ ಸರ್, ಇದೇ ಜಾಗದಲ್ಲಿ ನಾನು ಬಂದು ಕೇಳಿದೆ, ಇಲ್ಲಿದು ಸೈಟ್ ಮ್ಯಾನೇಜರ್ ಯಾರು, ಇದಕ್ಕೆ ಈ ಥರ ಮೆಸ್ ಹಾಕಿದರೆ ನಿಲ್ಲುತ್ತಾ? ಅಲ್ಲ, ಅದು ನಿಲ್ಲುತ್ತೆ, ಅದು ಅವ್ರ ಹತ್ರ ನೀವು ಮಾತಾಡಿ. ಈ ಥರ ಮೆಸ್ ಹಾಕಿದರೆ ನಿಲ್ಲಲ್ಲ, ಇದಕ್ಕೆ ಕರೆಕ್ಟ್ ವಾಲಿಂಗ್ ಮಾಡಬೇಕು, ಗೊತ್ತಾಯ್ತಾ? ರಿಟರ್ನಿಂಗ್ ವಾಲಿಂಗ್ ಅದೇ ಥರ ಮಾಡಬೇಕು. ಇಲ್ಲಿ ಅಂತ ಹೇಳಿದರೆ ಇದು 11-12 ಇಯರ್ಸ್ ಬ್ಯಾಕ್ ಕೆತ್ತಿಕಲ್ಲಿ ಆದ ಪರಿಸ್ಥಿತಿ ಅಲ್ಲ ಇದು, ಆ ಕಾರಣ ಅಲ್ಲ ಇದು. ಇದು ಈ ಹೈವೇ ಮಾಡ್ತಾ ಇರುವ ಒಂದು ಬೇಜವಾಬ್ದಾರಿ ಕೆಲಸ. ಯಾಕಂತ ಹೇಳಿದರೆ ಈ ಜಾಗದಲ್ಲಿ ಮಣ್ಣು ತೆಗೆದ್ರೆ ಸಾಕಾಗೋದಿಲ್ಲ, ಇದಕ್ಕೆ ರಿಟರ್ನಿಂಗ್ ವಾಲ್ ಮಾಡಬೇಕು. ಮೇಲೆಲ್ಲ ಮನೆ ಇದೆ, ಈಗ ನನ್ನ ಮನೆಯೇ ಮೇಲೆ ಇದೆ, ನನ್ನ ಮನೆ ಇದಕ್ಕಿಂತ ತುಂಬ ದೂರ ಇದೆ. ಆದರೆ ಈ ಜಾಗ ಸವಿತಾ ಸವಿತಾ ಕೆಳಗಿಂದ ಮಣ್ಣೆಲ್ಲ ಕೆಳಗೆ ಬೀಳ್ತಾ ಹೋದರೆ ಇದು ನಿಲ್ಲಲ್ಲ, ತುಂಬ ಡೇಂಜರಸ್. ಮತ್ತು ಕೆತ್ತಿಕಲ್ಲಲ್ಲಿ ಇದಕ್ಕಿಂತ ಮುಂಚೆ ಆದ ಕಾರಣನೇ ಬೇರೆ ಸರ್, ಅದು ಈ ಜಾಗ ಅಲ್ಲ, ಅದಲ್ಲಿ ಕೆಳಗಡೆ. ಅಲ್ಲಿ ಅಂತ ಹೇಳಿದರೆ ಅದು ಯಾವ ಕಾರಣಕ್ಕೆ ಅವತ್ತು ಆಯಿತು ಅದು ಗೊತ್ತಿಲ್ಲ. ಆ ಪ್ಲೇಸ್
ಈ ಕಡೆಯಲ್ಲಿ ಇವರು ನ್ಯಾಷನಲ್ ಹೈವೇ ಅಥಾರಿಟಿ ಅಧಿಕಾರಿಗಳು ಹಾಗೆ ಇಂಜಿನಿಯರ್ಗಳು ಬಂದು ಎಲ್ಲ ನೋಡಿದಾರ, ನೋಡ್ತಾರಾ ಅಥವಾ ಏನಾದರೂ ಹೇಳಿದಾರಾ?
ಸರ್, ನ್ಯಾಷನಲ್ ಹೈವೇ ಅಥಾರಿಟಿಯವರು ಮೇಲ್ಗಡೆ ಮನೆ ಹತ್ರ ಬಂದು ಕೆಳಗಿದ್ದು ಪೊಸಿಷನ್ ಇಷ್ಟರ ತನಕ ನೋಡಲಿಲ್ಲ ಸರ್, ಯಾವ ಅಧಿಕಾರಿನೂ ನೋಡಲಿಲ್ಲ ಹೇಗಿದೆ. ಈಗ ನನ್ನ ಮನೆ ಹತ್ರ ನಾನು ಓನ್ ಖರ್ಚಲ್ಲಿ ನಾನು ರಿಟರ್ನಿಂಗ್ ವಾಲ್ ಮಾಡಿಸಿದ್ದೇನೆ, ವಾಲ್ ಮಾಡಿಸಿದ್ದೇನೆ ಕೆಳಗಡೆ ಮಣ್ಣು ನನ್ನ ಮನೆದು ಸೇಫ್ಟಿಗೋಸ್ಕರ ಮಾಡಿಸಿದ್ದೇನೆ. ಆದರೆ ಇಲ್ಲಿ ಹೈವೇ ಅವರ ಬೇಜವಾಬ್ದಾರಿಯಿಂದ ಈ ಥರ ಆಗ್ತಾ ಇದೆ ಸರ್. ಮತ್ತು ಕೆತ್ತಿಕಲ್ ಜರಿತಾ ಉಂಟು. ನಿನ್ನೆ ನೋಡಿ ಸರ್, ನಿನ್ನೆ ನಡೆದ ಘಟನೆ, ಬರಾಬರಿ ರೋಡಿಗೆ ಬಿದ್ದಿದೆ, ಇಷ್ಟು ಮಣ್ಣು ಇಷ್ಟು ಕಲ್ಲು ಬಿದ್ದಿದೆ. ಇದೇ ಜಾಗದಲ್ಲಿ ಯಾವುದಾದ್ರೂ 2 ವೀಲರಾ, 4 ವೀಲರಾ, 3 ವೀಲರಾ ಬೇಡ ಸರ್, ದೊಡ್ಡ ಲಾರಿ ಬಂದರೂ ಲಾರಿ ಕಾಣದಷ್ಟು ಮಣ್ಣು ಬಿದ್ದಿದೆ. ಇದಕ್ಕೆ ಜವಾಬ್ದಾರಿ ಯಾರು ಸರ್? ಇದರಲ್ಲಿ ಜೀವ ಕಳೆದೋದ್ಮೇಲೆ ಮತ್ತೆ ಬಂದು ಅವನಿಗೆ ಪರಿಹಾರ ಕೊಟ್ಟರೆ ಆಗುತ್ತಾ ಸರ್? ಇದನ್ನು ಹೈವೇ ಅವರಿಗೆ ಅಷ್ಟು ಕಂಡೀಷನ್ ಮಾಡಿ ಈ ರಸ್ತೆಯನ್ನು ಕರೆಕ್ಟ್ ಮಾಡಲಿಕ್ಕೆ ಹೇಳ್ಬೇಕು. ಈ ರಸ್ತೆ ಅಂತಲ್ಲ, ಎಲ್ಲಿ ಅವರು ಈ ಹೈವೇಗೋಸ್ಕರ ಮಣ್ಣನ್ನು ತೆಗಿತಾ ಇದ್ದಾರೆ ಆ ಜಾಗ ಅಷ್ಟು ಚಂದ ಮಾಡಿಕೊಡ್ಬೇಕು. ಜನರಿಗೆ ರಸ್ತೆ ಇದ್ದರೆ ಸಾಕಾಗೋದಿಲ್ಲ ಸರ್, ರಸ್ತೆಯಲ್ಲಿ ಹೋಗುವಾಗ ಸೇಫ್ಟಿ ಬೇಕು. ಈ ಸೇಫ್ಟಿ ಪರ್ಪಸ್ ಇದೆ ಸರ್. ಈಗ ನೋಡಿ, ಈ ರೋಡ್ ಇಷ್ಟು ಇನ್ನು ಬಂದ್ ಮಾಡಿದರು, ಈ ಜಾಗದಲ್ಲಿ ಗಾಡಿ ಹೋಗಬೇಕು. ಇದೇ ರೋಡನ್ನು ಅವರು ಮಾಡುವ ರೀತಿಯಲ್ಲಿ ಮಾಡಿದರೆ ಎಷ್ಟು ಚಂದ ಇರ್ತಿತ್ತು ಸರ್. ನಾನು.